ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ಬಿಶಾಳು ಬಿರ್ಸಿನ್ಯಾಗ. ರಾತ್ರಿ ಪೂರ ಬರತಾಳು ಕನಸಿನ್ಯಾಗ, ಅವಯ ಬಿಶಾಳು ಬಿರ್ಸಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಮಟ್ಟ ನೋಡು, ಇದೊಂದ ಸ್ಟೆಪ್ ಆಗ್ತಾವ.
ಹಾಲು ಬೆಲ್ಲದ ಐಶ್ವರ್ಯ ತುಂಬಿ ತುಳುಕತತಿ ನಿನ್ನ ಹರೆಯ. ಹಾಲು ಬೆಲ್ಲದ ಐಶ್ವರ್ಯ ತುಂಬಿ ತುಳುಕತತಿ ನಿನ್ನ ಹರೆಯ. ಅರತುರಿ ಮಾಡತಾಳ ಕುರುಕುರಿ ಬೇಡತಾಳ, ಏನ ಚಂದ ಎಳಿ ಸೊಂಟ ಕೋಣಶಾಳ. ಅರತುರಿ ಮಾಡತಾಳ ಕುರುಕುರಿ ಬೇಡತಾಳ, ಏನ ಚಂದ ಎಳಿ ಸೊಂಟ ಕೋಣಶಾಳ. ಏ ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಹೌದು ಕಾಕ.
ರಾತ್ರಿ ಪೂರ ಬರತಾಳು ಕನಸಿನ್ಯಾಗ, ಹವಯ ಬಿಶಾಲು ಬಿರ್ಸಿನ್ಯಾಗ. ರಾತ್ರಿ ಪೂರ ಬರತಾಳು ಕನಸಿನ್ಯಾಗ, ಹವಯ ಬಿಶಾಲು ಬಿರ್ಸಿನ್ಯಾಗ.
ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರು ಗೀರು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿ ಹಾಳಾಗ್ಬಿಟ್ಟತೆ. ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಪ್ಯಾರ್ಗೆ ಆಗ್ಬಿಟ್ಟತೆ. ಈ ಹುಡುಗ ಹುಡುಗಿ ಪ್ಯಾರ್ಗೆ ಆಗ್ಬಿಟ್ಟತೆ.
ಹಗ್ಗೋ ನಿನ್ನ ಗೊಂಜಾಳದಾಗ ಮಂಜಾಳ ಹೋಗ್ಲಿ, ಏನು ಕೊಟ್ರು ಬ್ಯಾಡ ನೋಗಾಗೈತ್ರಿ ವಾಟರ್ ಮ್ಯಾನ್ ಕೆಲಸ. ನಮ್ಮೂರಾಗಂತೂ ಈ ವಾಟರ್ ಮ್ಯಾನ್ ಕೆಲಸ ಮಾಡಿ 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 ಸಾಕಾಗಿ ಹೋಗೈತಿ ನಮಗಂತೂ. ಅಲ್ಲ, ಆ ಕೆಳಗಡೆ ಓಣಿ ಓಡಿ ಬರೋರು, ಏನಾಗು ಎಲ್ಲದಿ ಬೇಗ ಬಂದು ಹೋಗು, ನಮ್ಮದೆಲ್ಲ ಸೋರಾಕತೈತಿ ನೀರಿನ ನಳ ಅನ್ನೋರು. ಅವ್ರದ್ದು ಸೋರು ನಳ ಬಂದ್ ಮಾಡ್ಬಿಡ್ದ ಮ್ಯಾಗಡೆ ಓಣಿ ಅವ್ರು ಓಡಿ ಬರೋರು. ಏನಾಗ ಎಲ್ಲಿದೆ ದೌಡು ಓಡಿ ಬರೋ, ನಮ್ಮ ಟಾಕಿಗೆ ನೀರ ಬಿದ್ದಿಲ್ಲ, ನಮ್ಮ ಟಾಕಿ ಎಲ್ಲ ಒಣಗಿ ಹೋಗೈತೆ ಅಂತ ಅವ್ರು ಬರೋರು. ಕೆಳಗಡೆ ಓಣಿಯವ್ರು ಸೋರದು ಬಂದ ಮಾಡಿ ಮ್ಯಾಗಡೆ ಓಣಿಯವ್ರು ಟಾಕಿಗೆ ನೀರು ಕೆಡಬೇಕಾರ ನಮಗಂತೂ ಸಾಕಾಗಿ ಹೋಗೋದ್ರಿ. ಹಿಂಗಾಗಿ ನಮ್ಮ ಊರಾಗಿ ವಾಟರ್ ಮ್ಯಾನ್ ಕೆಲಸನ ಬ್ಯಾಡತ್ತ ಆರಾಮಿದ್ದೆವು. ಏನೋ ಇಲ್ಲಿ ಊರನ್ ಹಿರಿಯರು, ತಮ್ಮ ನಮ್ಮೂರಾಗೂ ವಾಟರ್ ಮ್ಯಾನ್ ಕೆಲಸ ಖಾಲಿ ಐತಿ, ಇಲ್ಲೇರ ಬಂದು ಚಲೋ ತಂಗ ಮಾಡ್ಕೋತ ಹೋಗೋತ ಕರ್ಸ್ಯಾರ. ಬಂದಾಗಿಂದ್ರ ಹುಡುಕ್ಯಾಡ್ತಾನ. ಊರಾಗ ಮೆಂಬರ್ಗಳು ಭೇಟಿ ಆಗುವರು, ಚೇರ್ಮನ್ ಸಾಹೇಬ್ರು ಜಾತ್ರೆಗೆ ಗದ್ದಲ್ದಾಗ ಅದಾರು, ಇನ್ನು ಸೆಕ್ರೆಟರಿ ಸಾಹೇಬ್ರು ಯಾಕಡೆ ಹೋಗ್ಯಾರ, ನಾಪತ್ತೆನ ಆಗ್ಯಾರ. ಇರ್ಲಿ ಇರ್ಲಿ ನೋಡೋನು, ಆರಾಮ್ ತಿರುಗಾಡಿ ಜಾತ್ರೆ ಮಾಡ್ಕೊಂಡು ಆಮ್ಯಾಲ ಬೇಕಾದ್ರ ಹೋಗಿ ಭೇಟಿ ಆದ್ರ. ಇದೇನಪ್ಪ ಊರೆಲ್ಲ ಸುತ್ತ ಹಾಕಿ ಸುತ್ತ ಹಾಕಿ ಇಲ್ಲಿ ಬಂದ್ರು ಇಂಥ ವಾಸನೆ ಬಂದಿದ್ದಿಲ್ಲ. ಈ ಕಡೆ ಅಂದ್ರೆ ಎಲ್ಲಿದ್ದು ಬರಕತ್ತೇವಪ್ಪ ಇಂಥ ಹೊಲಸು ಗಬ್ಬು ವಾಸನೆ, ನಿಂದ್ರದು ಬೇಡಪ್ಪ.
ಲೇ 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 ಕಳ್ಳಿ ಕಟ್ಟಿ ಅಂತವಣ
ಏ ಊದಿನ ಕಡ್ಡಿ ಹತ್ತಾದ ಅಲ್ಲ.
ದೇವ್ರ ಕಣ್ಣು ಕೊಟ್ಟ ನಿನಗ? ಹಾ
ಹಲೋ, ಯಾರು ನೀವು? ಏನೋ ನಮ್ಮನೆ ಹೊಲಸ್ ಗಬ್ಬ ನಾರಕ್ತಿರಲ್ಲ, ಏನ್ರಿ ಇದನ್ನ ತುಳಿದು ಬಂದಿರಿ ನೋಡ.
ಏ ಅಲ್ಲೋ ಮಗನ, ಮೊದಲ ಊರು ಸುತ್ತ ಬಂದವನ ನೀನ ನೀನ ಹೊಲಸು ನಾರಕ್ತಿದಿ, ಮತ್ ನಮ್ಗೆ ನಾರ್ತೈತಿ ಮಗನ.
ಆ ಹಾ
ವಾಂತಿ ಮಾಡ್ಕೊಂಡ್ ಮಂದ್ಯಾಗ.
ಏ ನಿಂದ್ರಾಕ ಆಗವಲ್ದ. ಹೋಲ್ ಬಿಡ್ರಿ ಅಂದಂಗೆ ಊರಿಗೆ ನೀವು ಹೊಸದಾಗಿ ಬಂದಂಗ ಕಾಣ್ತತಿ.
ಹೌದ ತಮ್ಮ, ನೀ ಅಂದಂಗ ಸದ್ಯಕ್ಕೆ ನಾವು ಹೊಸಬ್ರ ಕರೆ.
ಆ ಹಾ ಹಾ
ನಾವು ಹುಟ್ಟಿದ್ದಿದ ಊರ ಬೆಳೆದು ಬೆಂಗಳೂರು ಬೆಂಗಳೂರು.
ಓಹೋ, ಅಯ್ಯಪ್ಪ, ಈ ನಮನಿ ಬೆಳಕಲ್ಲಿ ಬೆಂಗಳೂರಿಗೆ ಹೋಗಿದ್ಯಾ?
ಲೇ ಲೇ ಜಿಟ್ಟಿ ಅಂತವನ
ಏ ಕುಂಬಳಕಾಯಿ ಸ್ವಾಟಿ ಅಂತ ಅವನ.
ಬಲಿಕಿಗೆ ಬಲಕ ಬಲಿಕಿಗೆ ಬೆಳ್ಯಾಕ ಹೋಕಾರ ಬೆಂಗಳೂರಿಗೆ ಅಲ್ಲಿ.
ಮತ್ ನೀನ ಅಲ್ಲೇ?
ಅಲ್ಲೋ ಅಲ್ಲೇನ ಬಿಸ್ನೆಸ್ ಬಿಸ್ನೆಸ್.
ಓಹೋ, ಬಿಸ್ನೆಸ್ ಐತೆ ಅಂದ್ಯಾ? ಹೋಲ್ ಬಿಡ್ರಿ. ಅಂದಂಗ ಈಕ ಯಾರು ನಿಮ್ ಮೂರನೇ ಹೆಂಡ್ತೇನ್ರಿ?
ಅಲ್ಲ, ಅವ್ರ ಮೂರನೇ ಅವ.
ಅವ್ರವ್ವ ಏನೋಟಿ ಎಳಿದ ಕಂಡ ಕಾಣ್ತದ ಬೇಸಿರ್ಬೇಕಂತ ತಿಳ್ಕೊಂಡಿನ್ಯಾ.
ಏ ತಪ್ಪು ತಿಳ್ಕೊಂಡಿ.
ಇದು ಹಳಿದ ಹಗ್ಗೋ ನಿನ್ನ ಹಳಿ ಕಾಶ.
ಲೇ ಲೇ ಜಿಟ್ಟಿ ಅಂತವನ ದೇವ್ರನ್ನ ಕಣ್ಣಲ್ಲಿ ಕೊಟ್ಟಾನ ಇಲ್ಲೋ ಮಗನ.
ಹೌದು,
ಯಾಕ ಏನಾತೀಗ?
ಮಾರಿಗೆ ಏನಾರ ಹಾಕೋತ್
ಹಳಿದಲ್ಲೋ ಹಳಿದಲ್ಲ, ಇನ್ನ ಹೇಳಿದ್ದು ನನ್ನ ಮಗಳ.
ಹಾ ಯಪ್ಪ, ನಿಮ್ಮ ಮಗಳ್ರಿ ಆಯ್ಕೆ ಬೇಸದಾಳ. ಯಾವ ಕಾಡ್ಬೇಕು ಹಂಗ ಹಂಗ ಬೇಕ ಹಂಗದಾಳ. ಈಕೆ ಹೆಸರೇನಂದ್ರಿ?
ಆ ನೋಡ್ಲೆ ತಮ್ಮ, ನಾವೆಲ್ಲ ಪ್ರೀತಿಯಿಂದ ನಾಗಾವ ತಿಟ್ಟಿವು.
ಈಕೆ ಹೆಸರೇನನ್ನಿ? ಆ ಹಾ
ಈ ಮಾಡೋ ಹೊಟ್ಟೆಗಾಗಿ ಮತ್ತೆ ಸಿಕ್ಕಾಕಲ್ಲ ಬಿಡೋಣ.
ಏನತ್ತಾರ?
ನಾಗಿ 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 ಅಂತಾರೋ ಹುಡುಗ.
ಆಹಾ ಓಹೋ, ಯಪ್ಪ, ನಾಗಿ ನಾಗಿ ನೀ ಏನಾಗಿ ನಾಗಿ ನಿನ್ನ ಗಿಡದಾಗ ಎರಡು ಬಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲ್ಲೇನ ಸಣ್ಣ ಮೇಡಿಗಾಯಿ. ನಾಗಿ ನಿನ್ನ ಗಿಡದಾಗ ಎರಡು ಬಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲ್ಲೇನ ಸಣ್ಣ ಮೇಡಿಗಾಯಿ. ನನ್ನ ನೋಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಏ ನನ್ನ ನೋಡಿ ನಾಗಿ ಯಾಕ ತಗದಿ ಕಿಸ ಬಾಯ್. ಹೆಸರು ಮಸ್ತ್ ಐತ್ರಿ ಮತ್ತ.
ಚಲೋ ಅಂತಿಲ್ಲ?
ಹಾ ಮನಗಂಡ ಐತ್ಲ.
ಹಾ ನಂದು ಬೇಕಾ ನಿನಗೆ?
ಹೋಲ್ಬಿಡ್, ನಿಮ್ಮ ಹೆಸರು ಹೇಳಿಲ್ಲ. ನಂಗೆ ಬೇಕಾ ನಿನಗೆ? ಜಾಕೆಟ್ ಕಿಸ್ಕೊಂಡಿತ್ತ
ಲೇ ಕುಡ್ಸಾಲೆ, ನಾನ್ ಜಾಕೆಟ್ ಹಂಗೆ ಏನ್ ಮಾಡೋ? ನಿಮ್ಮದವ್ರು ನಾಲ್ಕು ಮಂದಿ ಬೇಕಂತ ಹಾಕೊಳಕ
ಅಲ್ಲ, ನಿಮ್ಮ ಹೆಸರು ಏನಂತ ನಾ ಕೇಳ್ತಾನೆ, ನಂದು ಬೇಕೇನಿ?
ಭಾಳ ಒಟ್ಟು ಸಣ್ಣಂಗೆ ನಿಮ್ದೊಂದು ಹೆಸರು ಅಂತ ಹೇಳ
ಅದನ್ನೇ ಕೇಳಾಕ್ತೇನೆ ನಾನು.
ನೋಡ್ಲೆ ತಮ್ಮ, ನನ್ನ ಹೆಸರು ಆ ಮ್ಯಾಲಿ ಮನಿ ಮಲ್ಲಪ್ಪ ಶೆಟ್ಟಿ ಅಂದ್ರ ನಾನು.
ಹಾ ಓಹೋ ಹೋ ಓಹೋ, ಮ್ಯಾಗಿನ ಮನಿ ಮಲ್ಲಾಪ್ ಶೆಟ್ರ್ ಅಂದ್ರೆ ನೀವರೇ? ನೀವಂದ್ರ ಮ್ಯಾಗಿನ ಮನಿ ಮಲ್ಲಾಪ್ ಶೆಟ್. ಓಹೋ, ಆ ಮ್ಯಾಗಿನ ಮನಿ ಮಲ್ಲಾಪ್ ಶೆಟ್ರ್ ಅಂದ್ರೆ ನೀವರೇ?
ಖರೇನ? ಏ ನಾನಂತ ಹೇಳಿಲ್ಲ
ಯಪ್ಪ, ಎರಡು ದಿವಸ ಆತ್ರ ನಿಮ್ಮನ್ನ ಹುಡುಕಾಡಕತ್ತೆ, ಭಾಳ ದಿವಸ ಆತ ಹುಡುಕಾಡಕತ್ತೆ.
ಯಾಕೋ? ಯಾಕ
ಎರಡು ದಿವಸ ಎಲ್ಲಿ ಹೋಗಿದ್ದೀವಪ್ಪ ಮಾವ? ಮಾವ
ಏ
ಮಾವ ನಿನ್ನ ಮಗಳ ಹತ್ಯೆಗೆ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ಯೆಗೆ ಏನೈತಿ ಏನೈತಿ ಅಂತದೇನೈತಿ? ಹಿಡ್ದೋರ್ದ ಎಲ್ಲ ತೋರ್ಸತ್ತೇಳು ಮಾವಾದನ. ಅಕ್ಕನ ಮಗಳು ಸಿಗ್ತಾಳಂತ ದಿಕ್ಕ ತಪ್ಪಿ ಹುಡುಕ್ಯಾಡಿ ನೀ ಸಿಕ್ಕ ಬಿಟ್ಲ ಸೂರ್ಪ ನಕ್ಕಿ ಹಂತಕಿ ಚಲೋ ಹಡ್ದ ಯಪ್ಪ ಎಮ್ಮೆ ಮಣಿಕೆನ ತಾಕಿ. ಅಕ್ಕನ ಮಗಳು ಸಿಗ್ತಾಳಂತ ದಿಕ್ಕ ತಪ್ಪಿ ಹುಡುಕ್ಯಾಡಿ ನೀ ಸಿಕ್ಕ ಬಿಟ್ಲ ಸೂರ್ಪ ನಕ್ಕಿ ಹಂತಕಿ ಚಲೋ ಹಡ್ದ ಯಪ್ಪ ಎಮ್ಮೆ ಮಣಿಕೆನ ತಾಕಿ. ಮಾವ ನಿನ್ನ ಮಗಳ ಸಾಟ ಜಟ್ರ ಜಟ್ರ ಕಮಾನ ಪಾಠ ಹೆಂಗ ಮಾಡಬೇಕ ಈಕಿ ಹೊಟ್ಟಿಗೆ ಪರೋಟ ಕಡಿಮೆ ಆದ್ರ ಕೊಂಡ್ರ ಸ್ಥಳ ನೆಗವಿ ಗೋಟ. ಮಾವ ನಿನ್ನ ಮಗಳ ಹತ್ಯೆಗೆ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ಯೆಲಿ ಏನೈತಿ ಏನೈತಿ ಅಂತದೇನೈತಿ? ಮಾವ ಏ ಮಾವ, ಎರಡು ದಿವಸ ಹಾಳಾಗೋಗಿದ್ದು ನನ್
ಯಾವ್ದೇನ್ ಹೆಂಗ ನೀರ್ ಗಂಟು ಮಗನ ಮಾವ ಮಾವ ಅಂತೇಳಿ ನೀ ಯಾಕ ನನಗ
ನಾನಿನ್ನಯ್ಯ ನಿನ್ನ ನೋಡೋಣ ಏಕದಮ್ ನಿನ್ನ ಮ್ಯಾಲ ಏರಿ ಬತ್ತ ಪ್ರೀತಿ ಪ್ರೀತಿ ಪ್ರೀತಿ.
ಏನ? ಹೌದ?
ನಾ ನಂದು ಗುರ್ತತಿಲ್ಲ, ಒಂದಿಟ್ಟು ಗುರ್ತತಿಲ್ಲ ಬಿಡ.
ಇಲ್ಲ. ಇಲ್ಲ ಹುಡುಗ.
ನಿನಗ್ ಬಿಡಪ್ಪ, ನಿನ್ನ ಮಗಳಿಗೆರೆ ನಂದು ಒಂದಿಟ್ಟು ಹತ್ತಿಲ್ಲನ?
ಏ ಕಿಸಬಾಯ, ನನಗ ನೀ ಗೊತ್ತಿಲ್ಲ ನಿಂದ, ನನ್ನ ಮಗಳಿಗೆ ಹೆಂಗ್ ಗೊತ್ತದ ಮಗನ?
ಹಾ ಎಲ್ಲ ಯಾಕಂದ್ರೆ ಹತ್ತಿರ್ಬೇಕನ್ನ ಹೇಳ. ಹಾ ಅಲ್ಲ ಅಲ್ಲ ಮಾವ, ನಾ ಇನ್ನ ಇಷ್ಟ ಇದ್ನಿ, ನೀ ಇಷ್ಟು ದೊಡ್ಡವಿದ್ದಿ, ನೀ ಇಷ್ಟು ದೊಡ್ಡವಿದ್ದಿ, ನಾ ಇನ್ನ ಇಷ್ಟ ಇದ್ನಿ.
ಯಾವ್ದೇ ಎಲ್ಲಿ ಬರ ಎದ್ದ? ಹೌದು. ಇಲ್ಲೋಣ, ಮಾತಾಡ ಮುಂದೆ ತಿಳ್ಕೊಂಡು ಮಾತಾಡ.
ಹಾ ಏನತ್ತ ಏನಾಗೈತೆ ಅದಕ್ಕೆ?
ಕೈಯನ್ ಬಡಿಗೆ ನೋಡಿ ಉಪ್ಪರಾಟಿ ಮಾತಾಡ್ರಿ ಮಗನ ಎಟ್ಟು ದೊಡ್ಡ ಒಳಗ.
ಏ ಅಲ್ಲಿ ಹೇಳ್ತಾನ ಅದಕ್ಕೆ ಹಂಗ್ಯಾಕ್ ಮಾಡ್ತಿ? ಅಲ್ಲ ಹಂಗ್ಯಾಕ್ ಮಾಡ್ತಾನೆ ಹೊಡಪತ್ತಿ ನಾಯಿನತೆ.
ಏ ಯಾವ್ದು
ಅಲ್ಲ ನೈನ ಇಷ್ಟ ಇದ್ನಿ, ನೀ ಇಷ್ಟು ದೊಡ್ಡವಿದ್ದಿ, ನಾನು ಚಡ್ಡಿ ಹಾಕೊಳ್ಳಾರ್ದ ಮಡ್ಡಿ ಬಸವಣ್ಣಪ್ಪನ ಜಾತ್ರೆ ಕರ್ಕೊಂಡು ಹೋದದ್ದು, ಅಲ್ಲಿ ನಾ ಕಡ್ಡಿ ಐಸ್ ಕ್ರೀಮ್ ಬೇಡ ಎತ್ತದ್ದು, ಅದನ್ನ ಕೊಡಿಸಿ ನೀ ರೊಕ್ಕ ಕೊಡ್ಲಾರ್ದ ಹಂಗ ಬಂದದ್ದು, ಆ ಮಡ್ಯಾಗಿನ ಮಂದಿ ಬಂದ ನಿನ್ನ ಚಡ್ಡಿ ಹರಿವಂಗ ಬಡ್ದದ್ದು, ಅದಕ್ಕೂ ನಿನಗೆ ನೆನಪಿಲ್ಲ ಬಾವ.
ಅಟ್ಟೆ ಬಂದ ಮಗನ ಜಾತ್ರೆಗೆ ಅದಿ. ಏ ಕಿಸ್ಮಾಯ, ಯಾಕೈತಿ ನಿಂತ್ಕೊಂಡ ಮಾಂತ?
ಮತ್ ನಾನು ಗುರುತತ್ತಿಲ್ಲ ಅಂದ?
ಇಲ್ಲ, ಮತ್ತಾರ ಇರ್ಬೇಕು ನೋಡ.
ಇಲ್ಲ, ನೀನ ನಮ್ಮ ಏನ ನೀ ಬೇಕಾದ ಹೇಳ, ನನಗೆ ಪಕ್ಕ ಪೂರ ಕೂಣತ್ತಿದೆ.
ಇಲ್ಲ.
ನೀ ಏನ್ ಬೇಕಾದ ಹೇಳ, ನೀ ಪಕ್ಕ ಪೂರ ಗುರ್ತತ್ತಿದೆ ನನಗ.
ಇಲ್ಲ ತಮ್ಮ.
ನೀನ ನಮ್ಮ ಮಾವ, ಈಕೆ ನಮ್ಮ ಮಾವನ ಮಗಳ.
ಹೌದಾ?
ಆಟ್ ಚಂದ ಕಾಣಕತ್ತಾಳ ಯಪ್ಪ, ಆಟ್ ಚಂದ ಕಾಣಕತ್ತಾಳ. ಏನ ಚಂದ ಕಾಣತೀಯೇ ಪೋರಿ, ನೀ ನಾಜುಕ ನಾರಿ, ಏನ ಚಂದ ಕಾಣತಿಯೇ ಪೋರಿ ನೀ ನಾಜೂಕ ನಾರಿ, ಎಷ್ಟು ಚಂದ ಕಾಣತಿಯೇ ಪೋರಿ ನೀ ನಾಜೂಕ ನಾರಿ. ತುದಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಹಣ್ಣ. ತುದಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕಾ ಪಂಡಿತ ಇದ್ದಂಗ ನೀನ, ರಾಧಿಕಾ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಸೈಲತ ಹುಡುಗರ ಚೊನ್ನ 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 ಚೊನ್ನ.
ಏ ಮಗನ, ಮಂದ್ಯಾಗ ವಾಂತಿ ಮಾಡ್ಕೊಂಡು ವಾಂತಿ ಇದ್ದಾರ.
ಯಾರ ಮನೆ ಹೊಲಸ್ ಗಬ್ಬು ನಾರ್ತೀರಿ ಅಪ್ಪ.
ಏ ಕಿಸ್ಬಾಯ.
ಎಷ್ಟು ಹೊಲಸ ನಾರತಿ ಮಾವ ನನಗಾಗೋದಿಲ್ಲ ಗಾವ. ಎಷ್ಟು ಹೊಲಸ ನಾರತಿ ಮಾವ ನನಗಾಗೋದಿಲ್ಲ ಗಾವ.
ಬುಳ್ಳಾಪುರ್ ನಮ್ಮ ಶಿವಣ್ಣ ಡ್ಯಾನ್ಸ್ ಇದ್ದಂಗಿಲ್ಲ.
ತುಂಬಿದ ಗಲ್ಲಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರ ಸೋರ್ಸ್ಯಾರ ಜಲ್ಲ.
ನಿನಗೇನ್ ಇಂಟ್ರೆಸ್ಟ್ ಬಂದಿತ್ತು?
ತುಂಬಿದ ಗಲ್ಲಕ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರ ಸೋರ್ಸ್ಯಾರ ಜಲ್ಲ. ಕಣ್ಣ ಹೊಡಿಯಬೇಡ ಹುಡುಗಿ ಹಗಲೆಲ್ಲ, ಕಣ್ಣ ಹೊಡಿಯಬೇಡ ಹುಡುಗಿ ಹಗಲೆಲ್ಲ, ನಿನಗ ತೋರಿಸ್ತೇನೆ ಬೆಳಗಲಿ ಕಿನಾಲ.
ಏನ ಚಂದ,
ಏನ ಚಂದ,
ಏನ ಚಂದ.
ಎಷ್ಟು ನೈಸ,
ಬಪ್ಪರೆ ಮಗನ.
ಏನ ಚಂದ ಕಾಣತಿ ಪೋರಿ ನೀ ನಾಜೂಕ ನಾರಿ. ಎಷ್ಟು ಚಂದ ಕಾಣತಿ ಪೋರಿ ನೀ ನಾಜೂಕ ನಾರಿ.
ಏನ
ಕೆಂಪನ್ನ ಹುಡುಗಿ ಜಾಕಿ ನಿನ್ನ ಗಡಿಗಿ, ನನ್ನ ಕೈಯಾಗ ಸಿಕ್ಕವ ದಾಡಿ ಹೋಗಿ.
ಕೆಂಪಣ್ಣ ಹುಡುಗಿ ಜಾಕಿ ನಿನ್ನ ಗಡಿಗಿ, ನನ್ನ ಕೈಯಾಗ ಸಿಕ್ಕವ ದ್ಯಾಡಿ ಹೋಗಿ, ಇದ್ದಂಗ ನೀನು ಮೊಸರಿನ ಗಡಿಗಿ, ಇದ್ದಂಗ ನೀನು ಮೊಸರಿನ ಗಡಿಗಿ, ಬಳ್ಳಿ ನೋಡಬೇಡ ನನ್ನ ತಿರುಗಿ. ಎಷ್ಟು ಚಂದ ಏನ ಸೂಪರ್, ಏನ ಚಂದ ಕಾಣತಿ ಹುಡುಗಿ, ನನ್ನ ಬಂಗಾರ ಬೆಡಗಿ, ಎಷ್ಟು ಚಂದ ಕಾಣತಿ ಪೋರಿ, ನೀ ನಾಜುಕ ನಾರಿ.
ಇದು ಹೆಂಗ ಹತ್ಕೋತ ಜನ ಕುರಿ ಕಾಲು ಕಟ್ಟಿರ್ತಾರಲ್ಲ, ಒಮ್ಮೆ ಬಿಚ್ಚದಂಗ ಅದ್ ಬಿಚ್ಚದಂಗ.
ಹೆಂಗಾತು? ಹ್ಞೂ ಹಿಂಗಾತನ?
ಲೇ ಮಗನ, ನೀ ಯಾವರವ, ನಿನ್ನ ಹೆಸರು ಏನ, ನಮ್ಮ ಊರಿಗೆ ಎದಕ್ ಬಂದು ಹೇಳಿ ಪೈದಿದಿ ನಿಂದ?
ಆ ಓಹೋ ಓಹೋ ಓಹೋ, ನನ್ನ ಹೆಸರು ಹೇಳ್ಬೇಕ್ರೆ? ನನ್ನ ಹೆಸರ ನನ್ನ ಹೆಸರು
ಆ ಏ ಕಿಸಬಾಯ, ಇನ್ನ ಕಿವಿ ಕೇಳ್ತಾವ.
ಕಣ್ಣಟ್ಟ ಬಂದಾಗ ಅವನ ಕಿವಿ ತೋ ಚಾಲೋ ಅದಾವನ.
ಅವ್ಯಾಕೆ ಬಂದಾಕವು?
ಹಾ, ಅದ ನನ್ನ ಹೆಸರು ಹೇಳ್ಬೇಕ್ರೆ
ಆ
ನಾಗಾಪ್ರಿ. ನನ್ನ ಹೆಸರು ನಾಗಪ್ಪ.
ನಿನ್ನ ಹೆಸರೇ ನಾಗಪ್ಪ.
ಹಾ ಹಾ ಹಾ, ಇವ್ರಿಗೆ ನೀರು ಬಿಡಕ್ ಬಂದಾನಿ.
ಈ ಊರಿಗೆ ಎದಕ್ ಬಂದದಿ?
ಹೆಂಗ್ ಹಿಡ್ಕೊ ಮೂರ್ ಅಕ್ಕಾವಲ್ಲ
ಮೂರಲ್ಲಿ ಎರಡು ಅದಾವಲ್ಲ ನಿಮ್ಮ.
ನನ್ನ ಎರಡ ನಿಂದೊಂದ.
ಹಾ, ಓಹೋ, ಹೆಂಗಂದ್ಯಾ?
ನೀನ್ ಒಂದ್ ಕೆಲ್ಸ ಮಾಡ, ನಾನು ಎರಡ್ ನಾನ ಹಿಡ್ಕೋತದ, ನಿಂದೊಂದ್ ನೀ ಹಿಡ್ಕೊಂಡ್ ಬಾ.
ಹಾ ಹಾ, ಯಾ ನಿಮ್ಮ ನೀವು ಹಿಡ್ಕೊಂಡ್ರೆ ಹೆಂಗ?
ಅಯ್ಯ ಯಾಕ
ನೀನು ಎಡ್ಡು ನನ್ನ ಕೈಯಾಗ ಕಟ್ಟು ನೋಡ.
ಬ್ಯಾಡ, ನಾನು ನಾನ ಹಿಡ್ಕೋತನ, ನಿಂದ ನೀನ ಹಿಡ್ಕೊಂಬಾ.
ಏನೋ ಅಜ್ಜಿ ಎಲ್ಲ ಹಿಡ್ಕೊಂಬರ್ಬೇಕಲ್ವ?
ಬ್ಯಾಡಲ್ಲಪ್ಪ.
ನಿಮ್ಮ ನೀವು ಜ್ಯೋತಿ ಆಡ್ಸ್ಕೊಂತ ಹೋಗ್ಕಣಂದ್ರ ಬ್ಯಾಗ ಬ್ಯಾಗ ಎಷ್ಟು ಚಂದ ಕಾಣಕತ್ತಿದ್ದೀನಿ ನೀನು.
ಏಯ್ ಹೌದನ, ಚಂದ ಕಾಣಕತ್ತೀನಿ
ನೀನು ನೋಡಿ ವರ್ಣನೆ ಮಾಡುವಂಗ ಆಕತ್ಯ ನನಗೆ.
ವರ್ಣಿನ ಮಾಡಕ
ಹ್ಞೂ, ಈ ಕಡೆ ನನ್ನ ಕಡೆ ಸೀದಾ ನನ್ನ ಕಡೆ ಮಾರ್ಯಾಗ ನಿಂದ್ರ.
ಬೇಡ.
ನೀ ಆ ಕಡೆ ಮಾರ್ಯಾಗ ನಿಂತ್ರ ಮುಂದಿಂದ ಬಿಟ್ಟು ಹಿಂದಿಂದ ಮಾಡ್ಬೇಕಂತ ನಾವು ವರ್ಣನೆ ವರ್ಣನೆ.
ಏಯ್ ಹೌದನು,
ಹಾ, ಈ ಕಡೆ ಮಾರ್ಯಾಗ ನಿಂದ್ರ ನೀ ಯಾವ್ಯಾವ ಸ್ಪೇರ್ ಪಾರ್ಟ್ ಹೆಂಗದ, ಯಾವ್ಯಾವ ಸ್ಪೇರ್ ಪಾರ್ಟ್ ಹೆಂಗದಾವ ನೋಡ್ಕೊಂಡು ವರ್ಣನೆ ಮಾಡ್ಬೇಕು ನಾವು.
ನಮ್ಮಪ್ಪ ಬೈತಾನ. ಹೌದನ? ಕರೆ ನಮ್ಮ ಅಪ್ಪ ಗೊತ್ತಾತಂದ್ರ
ಇಲ್ಲ ಇಲ್ಲ, ನಾವು ಗೊತ್ತಾಗಲಾರ್ದಾಗ ಮಾಡ್ತಾಳ, ನೀ ಯಾಕೆ ಚಿಂತೆ ಮಾಡಿದಿ?
ಏನ್ ಮಾಡ್ತಿ?
ವರ್ಣನೆ ವರ್ಣನೆ.
ಹೌದನ, ನಿಂದ್ರಲ್ಲ.
ಹಾ, ಆಹಾಹಾಹಾಹಾಹಾ. ಏನು ನಿನ್ನ ಬೂದು ಗುಂಬಳಕ ಅಂತ ಗುಂಡನ ಮಕ.
ಆ
ಆಹಾಹಾಹಾಹಾ. ಏನು ನಿನ್ನ ಹುಬ್ಬುಗಳು ಹಾವೇ ರೋಡಿನಲ್ಲಿ ಹಾಕಿದ ರೋಡ್ ಬರಿಕಿನ ದಿಬ್ಬಗಳು.
ಏಯ್
ಆಹಾ, ಏನು ನಿನ್ನ ಬಸ್ಸಿನ ಫೋಕಸ್ ಲೈಟಿನಂತ ಕಣ್ಣುಗಳು. ಆಹಾಹಾಹಾ. ಏನು ನಿನ್ನ ಜವಾರಿ ಡ್ವಾಣಿ ಮೆಣಸಿಕಾಂತ ಈಟಕಾಳ ಚಿಟುಮೂಗು.
ಹಾ
ಆಹಾ, ಏನು ನಿನ್ನ ಕೆಂಪನಗಲ್ಲ ನೋಡಿ ತಿಂದಂಗಾತ ದುರ್ಗಾ ಜಾತ್ರೆಗಿನ ಬೆಲ್ಲ.
ಕರಣ ತಿಂದ ಬಿಟ್ಟೆ ನೀವೆಲ್ಲ.
ಆಹಾ, ಏನು ನಿನ್ನ ಹೆರ್ಚಿಟ್ ಕಲ್ಲಂಗಡಿ ಹೋಳಿನ ತಾತು ತುಟಿ ತುಟಿ ತುಟಿ.
ಏ
ಇದನ್ನೆಲ್ಲ ನೋಡಿದ್ರ ಸಾಕ್ಷಾತ್ ಆ ದೇವಲೋಕದ ಅಪ್ಸರಿನ ತೆಳಗಿಳದು ಬಂದಂಗ ಅನ್ಸಾಕತೈತಿ.
ಹಾ ಕರೆನು
ಹ್ಮ್ ಹ್ಮ್ ಆಹಾ, ಅಲ್ಲ ಏನಾರು ಹಚ್ಚಿ ತೊಳೆದ ನಿನ್ನ ಕೂದಲಿಗ ಏನು ಒಂದು ನಮೂನೆ ನಾರಾಕತ್ಯಾವ.
ಯಾಕ
ಇಲ್ಲ ಚಲೋ ನಾರಾಕತ್ಯಾವ, ಕಮ್ಮಗ ನಾರಾಕ್ಯಾವ.
ಚಲೋ ನರಾಕ್ತಾವ?
ನಾ ಅಂತೂ ಎಂದು ಬರೋಂಗಿಲ್ಲ.
ಯಾವ ಶಂಸ.
ಕಾಣಿಸ್ತಂಗ ಬಾಣ ಎರೆಗೆರೆ ಬರ್ತೀಯ ಅಂದೆ. ನೋಡಂದಿ ಬಾಣ. ಇಲ್ಲೇ ಇಲ್ಲೇ ಅದಾರ ಬಾಣ.
ಜಾಗ ಹೋಯ್ತಂದ್ರೆ ಇಲ್ಲ, ಅವಾಗ ಜಾಗ ಬಿಡ್.